You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡ್ರಿ. ಇದು ನಿನ್ನೆಯ ವ್ಲಾಗು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ನಾಷ್ಟಕ್ಕೆ ಇವತ್ತು ನಾನು ತಾಲಿಪಟ್ಟಿ ಮಾಡಕತ್ತಿದ್ನಿ. ಸೌತೆಕಾಯಿ, ಕ್ಯಾರೆಟು ಎಲ್ಲ ಇತ್ತಲ್ಲ, ಹಾಗಾಗಿ ತಾಲಿಪಟ್ಟಿ ಮಾಡಿರತ್ತಂತೇಳಿ ನಾನು ಇವತ್ತು ತಾಲಿಪಟ್ಟಿ ಮಾಡತ್ತೀನಿ. ದಿನ ಒಂದು ನಾಷ್ಟ ಏನು ಮಾಡೋದು ಅಂತೇಳಿ ಟೆನ್ಷನ್ ಆಗಿರ್ತದೆ ನೋಡ್ರಿ. ಹಿಂದಿನ ದಿವಸ ನಾನು ಪಡ್ಡು ಅರ ಇಡ್ಲಿ ಅರ ಮಾಡೋಕೆ ಅಕ್ಕಿ ನೆನೆಸ್ಬೇಕಂತ ಅಂದ್ಕೊಂಡು ಕರೆ ಕ್ಲೀನಿಂಗ್ ಎಲ್ಲ ಮಾಡೋ ಕೆಲಸದೊಳಗೆ ನಾನು ಅಕ್ಕಿ ನೆನೆಸೋದ ಮರ್ತು ಬಿಟ್ನಿ. ಹಾಗಾಗಿ ಮತ್ತಿನ್ನು ಉಪ್ಪಿಟ್ಟು ತಿನ್ನಕ್ಕೂ ಒಲ್ಲೆ ಅಂತಾರೋ, ಯಾಕಂದ್ರೆ ಬ್ಯಾಸ್ಗೆ ಟೈಮ್ ಒಳಗೆ ಭಾಳ ಹೀಟ್ ಆಗ್ತದೆ ಅಂತೇಳಿ ನಮ್ಮ ಮನೆಯವ್ರು ತಿನ್ನೋದಿಲ್ಲ ಉಪ್ಪಿಟ್ಟು. ಅವಲಕ್ಕಿನೂ ಖಾಲಿಯಾಗಿದ್ದು, ಶಾವಿಗೆನೂ ಖಾಲಿಯಾಗಿದ್ದು. ನಾನು ಈ ಸರಿ ಏನು ಅಷ್ಟೊಂದು ಐಟಮ್ಸ್ ತೊಗೊಂಡು ಬಂದಿಲ್ಲ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಸ್ಕೂಲ್ ರಜಾ ಬಿಡ್ತಂದ್ರೆ ನಾನು ಊರಿಗೆ ಹೋಗ್ಬೇಕಂತ ಅಂದ್ಕೊಂಡೇನಿ. ಅದಕ್ಕಾಗಿ ಸುಮ್ಮನೆ ಜಾಸ್ತಿ ಐಟಮ್ಸ್ ಎಲ್ಲ ತರಿಸಿ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ನಾನು ಸ್ವಲ್ಪ ಸ್ವಲ್ಪನ ಐಟಮ್ಸ್ನ ತೊಗೊಂಡು ಬಂದು ಯೂಸ್ ಮಾಡ್ಕೊಳಕತ್ತೀನಿ. ಹಾಗಾಗಿ ಏನಪ್ಪ ನಾಷ್ಟ ಮಾಡಲಿ ಅಂಥೇಳಿ ಯೋಚನೆ ಮಾಡ್ಕೊತ ತಾಲಿಪಟ್ಟಿ ಭಾಳ ದಿವಸ ಆಯಿತು ಮಾಡಿಲ್ಲ ಅಂಥೇಳಿ ಇವಾಗ ತಾಲಿಪಟ್ಟಿ ಮಾಡಕತ್ತಿದ್ನಿ. ಎಲ್ಲ ತರಕಾರಿನ ಹೆಚ್ಚಿ ಇಟ್ಕೊಂಡಿದ್ನಿ. ಇವಾಗ ತಾಲಿಪಟ್ಟಿ ಮಾಡೋಕೆ ನೋಡ್ರಿ, ನಾನು ಎಲ್ಲ ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೆ. ನಾನು ಪೂರ್ತಿ ಕಪ್ ತೊಗೊಂಡಿಲ್ಲ, ಮುಕ್ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೇನಿ ನೋಡಿರಿ. ಒಂದು ನಾಲ್ಕೈದು ಥರ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕಿರ ಹರಿಯಂಗಿಲ್ಲ, ಚಲೋ ಬರ್ತಾವೆ. ಹಾಗಾಗಿ ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೇನಿ. ಎಲ್ಲ ಹಿಟ್ಟನ್ನು ಒಂದು ಸರಿ ಎಲ್ಲ ಸಾನಿಸ್ಕೊಂಡೇನಿ ನೋಡಿರಿ. ಸಾನಿಸಿ ಇಟ್ಟಿರ್ತೀನಿ, ಆದರೂ ನಾನು ಸಾನಿಸಿ ಹಾಕಿರನ ಸಮಾಧಾನ ಅಂತ ಅನಿಸ್ತತಿ. ಹಾಗಾಗಿ ಎಲ್ಲ ಹಿಟ್ಟನ್ನು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ನೆಲ್ಲ ಎಲ್ಲನೂ ಸಾನಿಸಿಟ್ಕೊಂಡು ಇವಾಗ ಅದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಸೌತೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ ನೋಡಿರಿ. ನೀವು ಮೆಣಸಿನ್ಕಾಯಿ ಬೇಕಾದರೂ ಸಣ್ಣಗೆ ಹೆಚ್ಚಿ ಹಾಕ್ಕೋಬೋದು. ನಾನು ಸಾನ್ವಿ ತಿಂತಾಳಲ್ಲ ಅಂತೇಳಿ ಮೆಣಸಿನ್ಕಾಯಿ ಹಾಕ್ಕೊಳಂಗಿಲ್ಲ. ಅಚ್ಕಾರದ ಪುಡಿ ಹಾಕಿರ್ತೇನೆ ನೋಡಿರಿ. ಅಚ್ಕಾರದ ಪುಡಿ, ಆಮೇಲೆ ಒಂಚೂರು ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಓಮ್ ಕಾಳು ಹಾಕ್ಕೋಬೇಕು ನೋಡಿರಿ ಇದಕ್ಕೆ. ಅಂದ್ರೆ ಅಜ್ವೈನ ಹಾಕಿರೆ ಡೈಜೆಷನ್ ಆಕತಿ ನೀಟಾಗಿ, ಸ್ಮೆಲ್ಲನ್ನು ಘಮ ಘಮ ಅಂತ ಬರ್ತೈತಿ. ಹಾಗಾಗಿ ಒಂದು ಅರ್ಧ ಚಮಚದಷ್ಟು ಓಮ್ ಕಾಳನ್ನ ತೊಗೊಂಡು ಕೈಯಿಂದ ಉಜ್ಜಿ ಹಾಕ್ಕೊಂಡೇನಿ ನೋಡಿರಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾವು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು ಇದನ್ನು.
ಗಂಟಾಗದೇ ಇರೋ ರೀತಿ ನೋಡ್ರಿ ಈ ರೀತಿ ನಾನಿವಾಗ ಕಲಸ್ಕೊಂಡಿದ್ದೇನೆ, ಕರೆಕ್ಟಾಗೈತಿ. ಇವಾಗ ಇದನ್ನು ರೆಡಿ ಮಾಡಿಟ್ಟು ನಾನು ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕತ್ತೇನೆ ನೋಡ್ರಿ. ಈಗ ಮುಂಚೆ ನಾನು ರಾತ್ರಿ ನನ್ನ ಬಾಗಿಲ ತೊಳಿತಿದ್ನಿ. ಒಬ್ಬರು ಕಮೆಂಟ್ ಮಾಡಿದ್ರು ನನಗೆ, ರಾತ್ರಿ ಬಾಗಿಲು ತೊಳಿಬ್ಯಾಡ್ರಿ, ಬೆಳಗ್ಗೆ ಎದ್ದ ತೊಳೀರಿ ಅಂತೇಳಿ. ಅವತ್ತಿಂದ ನೋಡ್ರಿ ನಾನು ಬೆಳಗ್ಗೆ ನನಗೆ ಎಷ್ಟೇ ಕೆಲಸ ಇದ್ರೂ ಬೆಳಗ್ಗೆನ ಬಾಗಿಲು ತೊಳೆದಿರ್ತೀನಿ. ಇವಾಗ ಮ ಬಾಗಿಲೆಲ್ಲ ಕಸ ಗುಡಿಸ್ಕೊಂಡು ಎಲ್ಲ ತೊಳೆದು ಈಗ ರಂಗೋಲಿನ ಹಾಕಾಕತ್ತೀನಿ. ಬಾಗ್ಲಂತೂ ಇವಾಗ ಸಿಕ್ಕಾಪಟ್ಟೆ ಧೂಳಾಗಕತ್ತೈತಿ, ಯಾಕಂದ್ರೆ ಬ್ಯಾಸ್ಗೆ ಸ್ಟಾರ್ಟ್ ಆಗಿಬಿಟ್ಟತ್ತಲ್ಲ. ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಖಾಲಿ ಸೈಟ್ ಐತಿ, ಮಕ್ಳು ಆ ಸೈಟ್ ಒಳಗೆ ಆಟ ಆಡ್ತಾರಲ್ಲ, ಎಲ್ಲ ಮಣ್ಣೆಲ್ಲ ಫುಲ್ಲು ಧೂಳು ಎಬ್ಬಿಸಿ ಹೋಗ್ಬಿಟ್ಟಿರ್ತಾರೋ. ದಿನಾ ತೊಳೆಯಬೇಕ ನೋಡ್ರಿ. ಕಿಟಕಿ ಬಾಗಿಲು ಅಷ್ಟೆ ಡೈಲಿ ಒರೆಸಿರೋನು ಮತ್ತು ಧೂಳಾಗಕತ್ತಾವು. ಸ್ವಲ್ಪ ಇವಾಗ ಮಳೆಗಾಲದಾಗದು ಅಷ್ಟೊಂದು ಧೂಳಾಗೋದಿಲ್ಲ, ಯಾಕಂತಂದ್ರೆ ಮಳೆ ಆಗಿರ್ತತಿ, ಮಣ್ಣದು ಹುಡಿ ಅಷ್ಟೊಂದು ಹಾರೋದಿಲ್ಲ. ಆದ್ರೆ ಇವಾಗ ಬ್ಯಾಸ್ಗೆ ಒಳಗೆ ಹುಡುಗರೆಲ್ಲ ಆಟ ಆಡಂತಲೇ ಸ್ವಲ್ಪ ಜಾಸ್ತಿನೇ ಧೂಳಾಗಕತ್ತೈತಿ. ಹಾಗಾಗಿ ಡೈಲಿ ಬಾಗ್ಲ ತೊಳ್ಯಾಕತ್ತೀನಿ ನೋಡ್ರಿ. ಇವಾಗ ರಂಗೋಲಿ ಎಲ್ಲ ಹಾಕಿ ಬಂದು ನಾಷ್ಟಕ್ಕೆ ರೆಡಿ ಮಾಡಕತ್ತೀನಿ. ಹಿಟ್ಟೆಲ್ಲ ರೆಡಿ ಮಾಡಿಟ್ಟು ಹೋಗಿದ್ನಿ. ಅದರ ಜೋಡಿ ನಾನು ಇವತ್ತು ಶೇಂಗಾ ಚಟ್ನಿ ಮಾಡಿದ್ದೀನಿ. ಶೇಂಗಾ ಚಟ್ನಿ ಮಾಡೋದನ್ನು ನಾನು ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಏನು ಶೇರ್ ಮಾಡ್ಕೊಂಡಿಲ್ಲ ನೋಡ್ರಿ. ಇವಾಗ ತಾಲಿಪಟ್ಟಿ ರೆಡಿ ಆಗಾಕತ್ತಾವು. ದೋಸೆ ತವಾ ಒಳಗೆ ಹಾಕತ್ತೀನಿ ನೋಡ್ರಿ. ನಾನು ಆಲ್ರೆಡಿ ಸಾನ್ವಿಗೆ ರೆಡಿ ಮಾಡಿ ತಿನ್ನಿಸಿ ಆಕಿಗೆ ಸ್ಕೂಲಿಗೆ ಬಿಟ್ಟು ಬಂದಿದ್ನೇನೆ, ಯಾಕಂದ್ರೆ ಆಕಿಗೆ ಮಂಡೇ ಟ್ಯೂಸ್ಡೇ ಎರಡು ದಿವಸ ಸ್ಕೂಲಿಗೆ ಹೋಗಿರಲಿಲ್ಲ. ಇವತ್ತು ಸ್ಕೂಲಿಗೆ ಹೋಗ್ಬೇಕಂತೇಳಿ ಆಕಿನ ಬೇಗ ರೆಡಿ ಮಾಡಿ ತಿನ್ನಿಸಿ ಆಕಿನ ಸ್ಕೂಲಿಗೆ ಬಿಟ್ಟು ಬಂದಾದ್ಮೇಲೆ ಇವಾಗ ನಾನು ತಾಲಿಪಟ್ಟಿ ಮಾಡ್ಕೊಳಕತ್ತಿದ್ನಿ. ನಮ್ಮ ಮನೆಯವರು ತಿಂದವರು ಹೋಗಿದ್ರು ಕೆಲ್ಸಕ್ಕೆ, ನಾನು ಮಾಡ್ಕೊಳಕತ್ತಿದ್ದು ನೋಡ್ರಿ. ಇವಾಗ ಅವರಿಬ್ಬರು ಹೋಗೋ ಟೈಮಲ್ಲಿ ಏನಾಗ್ಬಿಡ್ತೈತಂದ್ರೆ ಭಾಳ ಅರ್ಜೆಂಟ್ ಆಗಿಬಿಡ್ತೈತಿ. ಅವಾಗ ನನಗೆ ಕ್ಯಾಮ್ರಾ ಇಟ್ಟು ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗೋದಿಲ್ಲ ಒಂದೊಂದು ದಿವಸ. ಅವತ್ತಿನ ದಿವಸ ಏನು ಮಾಡ್ತೀನಂದ್ರೆ ನಾ ತಿನ್ನುವಾಗ ನೋಡ್ರಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿರ್ತೇನೆ ನಾನು. ನಾನು ಟಿ ವಿ ನೋಡ್ಕೊತ ಒಂದು ಹತ್ತು ಹದಿನೈದು ನಿಮಿಷ ಕುತ್ಕೊಂಡು ನಾಷ್ಟ ಮಾಡೀನಿ. ನಾಷ್ಟ ಮಾಡಿ ಇವಾಗ ಈ ಕಡೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರಾಯ್ತು ಸ್ನಾನಕ್ಕೂ ಮುಂಚೆ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಿನ್ನೆ ಎಲ್ಲ ರೂಮದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಿ. ಈಗ ಆಲ್ರೆಡಿ ನಾನು ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡಿದ್ನಿ, ಆದ್ರೆ ಇನ್ನೂ ಮನೆ ಒರೆಸಿರಲಿಲ್ಲ. ಇದಷ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಎಲ್ಲ ಮನೆ ಒರೆಸ್ಕೊಂಡು ಸ್ನಾನಕ್ಕೆ ಹೋದ್ರಾಯ್ತು ಅಂತೇಳಿ ಈ ಬೆಡ್ಡೆಲ್ಲ ತೆಗೆದು ನಾನಿವಾಗ ಧೂಳು ಹೊಡ್ಕೊಳಕತ್ತೀನಿ. ಡೈಲಿ ಅಂತೂ ನೋಡ್ರಿ ಬೆಳಗ್ಗೆ ಸಂಜೆಗೆ ಏನಾದ್ರೂ ಕಸ ಗುಡ್ಸೋದಂತೂ ಮಿಸ್ ಆಗೋದಿಲ್ಲ. ಅಷ್ಟಾದ್ರೂ ಈ ಕಡೆ ನೋಡ್ರಿ ಎಷ್ಟೊಂದು ಧೂಳು ಕುಂತೈತಂತಂದ್ರೆ ಎಷ್ಟು ದಿವಸ ಆಯ್ತಪ್ಪ ಕ್ಲೀನ್ ಮಾಡಿ ಅನ್ನೋರಂಗೆ ಅಷ್ಟು ಧೂಳಾಗಿತ್ತು ನೋಡ್ರಿ. ಅದಕ್ಕಾಗಿ ಅವಾಗವಾಗ ಈ ರೀತಿ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಅಷ್ಟಾದ್ರೂ ಸಿಕ್ಕಾಪಟ್ಟೆ ಧೂಳು ನೋಡ್ರಿ ಮನೆಯೊಳಗೆ. ಈ ಬೆಡ್ ಈ ಕಡೆ ಹಾಕಿದಾಗಿಂದ ನಾನು ಕ್ಲೀನ್ ಮಾಡಿರಲಿಲ್ಲ. ಹಾಕೋಕ್ಕೂ ಮುಂಚೆ ಅಂದರೆ ಈ ಕಡೆ ಇತ್ತಲ್ಲ ಇದು ಬೆಡ್ ಕಿಟಕಿ ಹತ್ರ, ಫ್ರಿಜ್ಜನ್ನು ಅಷ್ಟೇ ದೇವ್ರ ಮನೆ ಹತ್ರ ಇಟ್ಟಿದ್ನಿ.
ಅದೆರಡನ್ನೂ ಈ ಕಡೆ ಶಿಫ್ಟ್ ಮಾಡುವಾಗ ಆ ಮೂಲೆ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ಆಮೇಲೆ ಕಿಟಕಿಗಳೆಲ್ಲ ಒರೆಸಿ ನೆಲ ಎಲ್ಲ ಒರೆಸಿ ನಾನು ಇಟ್ಟಿದ್ನಿ. ಆದರೂ ನೋಡಿರಿ ಇವಾಗ ಎಷ್ಟು ಧೂಳಾಗೈತಂತಂದ್ರೆ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಎಲ್ಲನೂ ಇವಾಗ ಕಸ ಗುಡಿಸ್ಕೊಂಡು ನಾನು ಧೂಳು ಆಗಿಲ್ಲೇನೋ ಆಗಿಲ್ಲೇನೋ ಅಂತೇಳಿ ಸುಮ್ಮ ಇದ್ನಿ. ಯಾಕಂದ್ರೆ ಮುಂದಗಡೆ ನಿಂತು ನೋಡ್ರೆ ಇದು ಧೂಳು ಆಗಿದಂಗೆ ಅನ್ಸೋದನೇ ಇಲ್ಲ, ಧೂಳು ಆಗಿಲ್ವೇನೋ ಅಂತ ಅಂದ್ಕೊಂಡಿದ್ನಿ. ಮೊನ್ನೆ ಒಂದು ದಿವಸ ಏನಾಯ್ತಂದ್ರೆ ಹಲ್ಲಿ ಸೇರ್ಕೊಂಡ್ಬಿಟ್ಟಿತ್ತು ಫ್ರಿಜ್ ಹಿಂದಗಡೆ. ಅವಾಗ ನಮ್ಮ ಮನೆಯವ್ರು ಅದನ್ನು ಹಲ್ಲಿ ಓಡ್ಸಾಕಂತೇಳಿ ಫ್ರಿಜ್ ಮುಂದೆ ಎಳೆದ್ರು. ಅವಾಗ ಅವ್ರು ಹೇಳಿರು ಹಿಂದಗಡೆ ಎಲ್ಲ ಸಿಕ್ಕಾಪಟ್ಟೆ ಧೂಳೈತಿ, ಕ್ಲೀನ್ ಮಾಡ್ಕೊ ಇದನ್ನು ಒಂದು ದಿವಸ ಅಂತೇಳಿ. ನಾನು ಅದಕ್ಕಾಗಿ ಇದನ್ನು ಕ್ಲೀನ್ ಮಾಡಿರಾತಿವತ್ತಂತೇಳಿ ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ಹಂಗೆ ಫ್ರಿಜ್ ಹಿಂದೆಗಡೆನೂ ಅದು ವೇಸ್ಟ್ ವಾಟರ್ ಬಂದಿರ್ತೈತಲ್ಲ, ಅದನ್ನು ನಾನು ತೆಗೆದು ಟ್ರೇ ಎಲ್ಲ ತೊಳ್ಕೊಂಡು ತೊಳ್ಕೊಂಡು ಇವಾಗ ಫ್ರಿಜ್ ಹಿಂದೆಗಡೆ ಒರೆಸ್ಕೊಳಕತ್ತೀನಿ ನೋಡಿರಿ. ನನಗೆ ಫ್ರಿಜ್ ಮುಂದೆಗಡೆ ಕ್ಲೀನ್ ಮಾಡಿರ ಕ್ಲೀನ್ ಆಗೈತಂತ ಅನ್ಸೋದಿಲ್ಲ. ಹಿಂದೆಗಡೆ ಈ ರೀತಿ ಎಲ್ಲ ನೀಟಾಗಿ ನಾನು ಟ್ರೇ ಎಲ್ಲ ತೆಗೆದು ತೊಳೆದು ಆಮೇಲೆ ಅದು ಹಾಕಿದಾಗನ ನನಗೆ ಅದೇನೋ ಫ್ರಿಜ್ ಕ್ಲೀನ್ ಮಾಡಿದೇನಂತ ಅನಿಸ್ತತಿ. ಮುಂದೆಗಡೆ ಏನು ಅಷ್ಟೊಂದು ಹೊಲಸಾಗಿರೋದಿಲ್ಲ, ಆದ್ರೆ ಹಿಂದೆಗಡೆ ಈ ಟ್ರೇ ಒಳಗಂತೂ ನೀರು ಕಲೆಕ್ಟ್ ಆಗಿರ್ತತಿ. ಈ ಕಡೆ ಫ್ರಿಜ್ ಇದ್ದಾಗ ಏನು ಮಾಡ್ತೀನಿ ಅಂದ್ರೆ ಒಂಚೂರು ತಳ್ಳಿರ ಸಾಕು ಫ್ರಿಜ್ ಮುಂದೆಗಡೆ ಬರ್ತಿತ್ತು. ಆವಾಗ ವಾರಕ್ಕೊಂದ್ಸರಿ ಆ ಟ್ರೇನ ತೆಗೆದು ನಾನು ಕ್ಲೀನ್ ಮಾಡ್ಕೊಳ್ತಿದ್ನಿ. ಆದ್ರೆ ಈ ಕಡೆ ಫ್ರಿಜ್ ಇಟ್ಟಾಗಿಂದ ಈ ಕಡೆ ಸರ್ಸಾಕನೂ ಬರೋದಿಲ್ಲ, ಬೆಡ್ ಐತಲ್ಲ ಹಾಗಾಗಿ ಸರ್ಸಾಡಕ್ಕೆ ಬರೋದಿಲ್ಲ ಅದು. ಸ್ವಲ್ಪ ಕಷ್ಟ ಆಗ್ತದೆ ನೋಡ್ರಿ ಈ ಕಡೆ ಇಟ್ಟಿದ್ದಕ್ಕೆ. ಆದ್ರೆ ಬೇರೆ ಕಡೆ ಇಡಾಕಂತೂ ಫ್ರಿಜ್ ಇಡಾಕಂತೂ ಜಾಗನೇ ಇಲ್ಲ ಮನೆ ಒಳಗೆ. ಅದಕ್ಕೆ ಇರಲಿ, ನನಗೆ ಸ್ವಲ್ಪ ಕಷ್ಟ ಆದ್ರೆ ಆಯಿತು, ಒಂದು ಹದಿನೈದು ದಿವ್ಸಕ್ಕೆ ಒಂದು ಸರಿ ಈ ರೀತಿ ತೆಗೆದು ಕ್ಲೀನ್ ಮಾಡ್ಕೊಂಡ್ರೆ ಆತಂತೇಳಿ ಮತ್ತು ವಾಪಸ್ ನಾನು ಅದೇ ಜಾಗಕ್ಕೆ ಇಟ್ಟು ನೋಡ್ರಿ ಫ್ರಿಜ್. ಈ ಕಡೆನೂ ಅಷ್ಟೇ ಬೆಡ್ ಕೆಳಗೆ ಎಲ್ಲ ಕಸ ಗುಡಿಸ್ಕೊಂಡು ಇಲ್ಲೇನೂ ಅಷ್ಟೇ ನೀಟಾಗೆಲ್ಲ ಒರೆಸ್ಕೊಳಕತ್ತೀನಿ. ಮಾಪಿಲೆ ಒರೆಸಿರ ನೀಟಾಗಿ ಕ್ಲೀನ್ ಆಗೋಲ್ಲ ಅಂತೇಳಿ ಅದನ್ನು ಹಂಗೆ ಕೈಲೇನ ಒರೆಸ್ಕೊಂಡು ಒರೆಸ್ಕೊಂಡು ಈ ರಟಿನ್ ಬಾಕ್ಸ್ ಒಳಗಂತೂ ಒಂದಷ್ಟು ಬೇಡವಾಗಿರೋ ಐಟಮ್ಸ್ ಎಲ್ಲ ಇಟ್ಟೆ ನಾನು. ಬೇರೆ ಕಡೆ ಇಡೋಕ್ಕೆ ಜಾಗ ಇಲ್ಲ, ಹಾಗಾಗಿ ಅಲ್ಲೇ ಬೆಡ್ ಕೆಳಗೇ ಇಟ್ಟಿರ್ತೀನಿ. ಅದರೊಳಗೆಲ್ಲ ಐಟಮ್ಸ್ ಇಟ್ಟಿದ್ನೆಲ್ಲ ಅದನ್ನೆಲ್ಲ ಧೂಳು ಹೊಡ್ಕೊಂಡು ಪುನಃ ಅದನ್ನೆಲ್ಲ ಬೆಡ್ಡನ್ನು ಅದರ ಜಾಗಕ್ಕೆ ಸರಿಸಿ ಈ ಬಾಕ್ಸನ್ನು ಅಲ್ಲೇ ಸರ್ಸಾಕತ್ತೀನಿ ನೋಡಿರಿ. ಇನ್ನು ಬೆಳಗ್ಗೆನೇ ಎಲ್ಲ ಕಸ ಗುಡಿಸ್ಕೊಂಡಿದ್ನಿ. ಇನ್ನು ಮನೆ ಅಷ್ಟು ಒರೆಸ್ಕೋಬೇಕು ನೋಡಿರಿ. ಮ್ಯಾಟ್ ಅದು ಕಾಲು ಒರೆಸೋ ಮ್ಯಾಟ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದ್ದು ಅವ. ದಿನ ಅಂದ್ಕೊಳ್ತಿದ್ನಿ ಇವತ್ತು ವಾಶ್ಗೆ ಹಾಕಿಬಿಡ್ಬೇಕು ಮ್ಯಾಟ್ಗಳು ಅಂತೇಳಿ, ಅದಾಗ್ತಾನೆ ಇರಲಿಲ್ಲ. ಹಿಂಗೆ ಬೇರೆ ಕೆಲಸ ಮಾಡ್ಕೊತ ಅದನ್ನು ಮರ್ತು ಬಿಡಾಕತ್ತಿದ್ನ್ಯಾನ. ಇವತ್ತು ಹೆಂಗೂ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತಿದ್ನಲ್ಲ, ಮ್ಯಾಟನ್ನು ತೆಗೆದು ಏನದು ವಾಷಿಂಗ್ ಮಷಿನ್ಗೆ ಹಾಕಿ ಬೇರೆ ಮ್ಯಾಟ್ ಹಾಕಿರಾತಂತೇಳಿ ಆ ಮ್ಯಾಟ್ಗಳನ್ನೆಲ್ಲ ತೆಗೆದ್ನಿ. ತೆಗೆದು ಇವಾಗ ಮನೆಯೆಲ್ಲ ಒರೆಸ್ಕೊಳಕತ್ತೀನಿ ನೋಡಿರಿ. ಡೈಲಿ ಅಟ್ ಮನೆ ಒರೆಸಿರ ತಣ್ಣಗೆ ಇರ್ತೈತಿ ಮನೆ. ಚಳಿ ಒಳಗಾದ್ರೆ ಭಾಳ ಥಂಡಿ ಐತಪ್ಪ ಅಂತೇಳಿ ಒರೆಸೋದು ಬಿಡ್ತೇವೆ. ಆದ್ರೆ ಇವಾಗ ಬ್ಯಾಸ್ಗೆ ಒಳಗೆ ನೋಡಿರಿ ಡೈಲಿ ಅಂತೂ ನಾನು ಮನೆ ಒರೆಸೇ ಬಿಟ್ಟಿರ್ತೇನೆ ಈಗ.
ಇಷ್ಟೊತ್ತಾಗಲೇ ಟೈಮ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಕ್ಕೆ ಬಂದಿತ್ತು. ಬೆಳಗ್ಗೆನ ಬರೀ ನಾಷ್ಟ ಅಷ್ಟ ಮಾಡಿದ್ನಿ, ಇನ್ನು ಅಡುಗೆ ಕೆಲಸ ಏನೂ ಮಾಡಿರಲಿಲ್ಲ ನಾನು. ನಮ್ಮ ಮನೆಯವರು ಏನಾದ್ರು ಲೈಟಾಗ ಮಾಡು, ರೊಟ್ಟಿ ಅದು ಏನು ಮಾಡಬೇಡ ಅಂತ ಹೇಳೋಗಿದ್ರು. ಹಾಗಾಗಿ ಅಡುಗೆದನ್ನು ಜಾಸ್ತಿ ಕೆಲಸ ಇರಲಿಲ್ಲಲ್ಲ, ಕ್ಲೀನಿಂಗ್ ಕೆಲಸನ ಮಾಡ್ಕೊಳಕತ್ತಿದ್ನಿ. ಆ ಮ್ಯಾಟೆಲ್ಲ ತೆಗೆದು ವಾಶ್ಗೆ ಹಾಕಿ ಇವಾಗ ಈ ಮ್ಯಾಟನ್ನು ಅಂದ್ರೆ ಬೇರೆ ಎಕ್ಸ್ಟ್ರಾ ಮ್ಯಾಟ್ ಇಟ್ಕೊಂಡಿರ್ತೇನೆ, ಆ ಮ್ಯಾಟನ್ನೆಲ್ಲ ತಂದು ಹಾಕತ್ತೇನೆ ನೋಡಿರಿ. ಅವೇನು ಒಗ್ಯಾಕಿಟ್ಟೇನೆಲ್ಲ ಮ್ಯಾಟು ಅವೆಲ್ಲ ಒಗ್ದಾದ್ಮೇಲೆ ಮತ್ತೆ ಎಲ್ಲ ಒಣಗಿಸಿ ಅವನ್ನ ಎತ್ತಿಟ್ಬಿಡ್ತೇನೆ. ಮತ್ತು ಈ ಮ್ಯಾಟ್ಗಳೆಲ್ಲ ಒಗ್ಯಾಕೆ ಹಾಕ್ತೇನಲ್ಲ, ಆವಾಗ ಆ ಮ್ಯಾಟ್ನ ತೆಗೆದು ಹಾಕ್ತೇನೆ ನೋಡಿರಿ. ಈ ರೀತಿ ಎರಡು ಸೆಟ್ ಇಟ್ಕೊಂಡ್ಬಿಟ್ಟೆ ನಾನು. ಇನ್ನೊಂದು ಸ್ವಲ್ಪ ಮ್ಯಾಟ್ ತರಬೇಕು, ಹೊರಗಡೆ ಎಲ್ಲಾದರೂ ಹೋದಾಗ ಒಂದಷ್ಟು ಮ್ಯಾಟ್ಗಳನ್ನ ತೊಗೊಂಡು ಬರ್ತೀನಿ. ಹಂಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ಅಷ್ಟ ಮಾಡೀನಿ ನೋಡಿರಿ. ಬೆಳಗ್ಗೆದ್ದು ತಾಲಿಪಟ್ಟಿ ಮತ್ತು ಚಟ್ನಿ ಇತ್ತು, ಹಾಗಾಗಿ ಮೊಸರನ್ನ ಅಷ್ಟ ಮಾಡೀನಿ.
ಫ್ರೆಂಡ್ಸ್, ಈಗ ಸಂಜೆ ಆರು ಗಂಟೆ ಆಗೈತೆ ನೋಡ್ರಿ ಟೈಮ. ಬಟ್ಟೆ ಸ್ವಲ್ಪ ಒಣಗಾಕೋದಿತ್ತು. ವಾಷಿಂಗ್ ಮಿಷಿನ್ ಬೆಳಗ್ಗೆ ಹಾಕಿದ್ನಿ, ಖರೆ ಒಣಗಾಕಿರಲಿಲ್ಲ. ಎಲ್ಲನೂ ಇವಾಗ ಒಣಗಾಕಿ ಮನೆಯೆಲ್ಲ ಕಸ ಗುಡಿಸ್ಕೊಂಡಿನಿ. ಇನ್ನು ಚಾ ಅಷ್ಟು ಮಾಡ್ಕೊಂಡು ಕುಡಿಬೇಕು ಮತ್ತು ಅಡುಗೆ ಮಾಡ್ಬೇಕು ನೋಡ್ರಿ. ಇವತ್ತಂತೂ ಬೆಳಗ್ಗೆಯಿಂದ ಚಪಾತಿ ರೊಟ್ಟಿ ಏನು ಮಾಡಿಲ್ಲ. ಬೆಳಗ್ಗೆ ತಾಲಿಪಟ್ಟಿ ಮಾಡಿದ್ನಿ, ಮಧ್ಯಾಹ್ನಕ್ಕೆ ಮೊಸರನ್ನ ಮಾಡಿದ್ನಿ, ಅದನ್ನ ತಿನ್ಕೊಂಡಿದ್ವಿ. ಈಗ ನೋಡಬೇಕು, ಏನಾದರೂ ಅಡುಗೆ ಮಾಡಬೇಕು. ಇನ್ನು ಏನೋ ಏನು ಮಾಡ್ಬೇಕಂತೇಳಿ ಇನ್ನೂ ಏನು ಅಂದ್ಕೊಂಡಿಲ್ಲ, ನೋಡೋಣಂತ. ಈಗ ಸಾನ್ವಿ ನೋಡ್ರಿ ಮಲ್ಕೊಂಡಿದ್ಲು, ಎದ್ದು ಬಂದ್ಲು. ಕೈಗೆ ಇವತ್ತು ಸ್ಕೂಲ್ನಾಗ ಗಾಯ ಮಾಡ್ಕೊಂಡು ಬಂದಾಳು ನೋಡ್ರಿ. ಇಲ್ಲಿ ಏನಾಗೈತಮ್ಮ? ಇಲ್ಲಿ ಪೆನ್ಸಿಲ್ ಚುಚ್ಕೊಂಬಂದು? ಹಾಂ, ಪೆನ್ಸಿಲ್ ಚುಚ್ಕೊಂಬಂದಾಳಂತ ನೋಡ್ರಿ. ಇಲ್ಲಿ ಎಷ್ಟು ಏಟಾಗೈತಿ, ಇದು ಉರಿಯಾಕತ್ತದಂತಕಿಗೆ. ನನಗಂತೂ ಒಂದು ಹತ್ತು ಸಾರಿ ಹೇಳಾಕಿ ಕಸ ಗುಡಿಸ್ಕೊಡಕ್ಕೆ ಕೈ ನೋವಾತತಿ ಕೈ ನೋವಾತತಿ ಅಂಥೇಳಿ. ಅದಕ್ಕೆ ಬ್ಯಾಂಡೇಜ್ ಹಾಕಿ ತೆಗಿಬೇಡ, ಬ್ಯಾಂಡೇಜ್ ಹಾಕ್ತೇನೆ ರೀ. ಬ್ಯಾಂಡೇಜ್ ಐತಿ, ಹಾಕ್ತೀನಿ. ಯಾಕಂದ್ರೆ ನೀರದು ಹತ್ತಿರ ಸಾಕಾಕಿ ಅಳಕತ್ತಾಳು, ಹಾಗಾಗಿ ಬ್ಯಾಂಡೇಜ್ ಹಾಕ್ತೇನಂತಕಿಗೆ.
ಸ್ಕೂಲಿಂದ ಬಂದಮೇಲೆ ನನಗೆ ಹೇಳೇ ಇರಲಿಲ್ಲ ನೋಡ್ರಿ ಈಕಿ ಸಾನ್ವಿ ಗಾಯ ಮಾಡ್ಕೊಂಡು ಬಂದೇನ ಅಂತೇಳಿ. ಆಕೆ ಯಾವಾಗ ಹೇಳಿಳಂದ್ರೆ ನಾನು ವಾಪಸ್ ಹೋಗಿ ಮ್ಯಾಮ್ನ ಕೇಳ್ತೀನಿ ಏನು ಮಾಡ್ಕೊಂಡಾಳ ಅಂತೇಳಿ. ಹಾಗಾಗಿ ಆಕೆ ಹೇಳೋದಿಲ್ಲ, ಹಿಂಗೆ ಸಂಜೆ ಮುಂದದು ಹೇಳ್ತಾಳೆ, ಸ್ಕೂಲಿಂದ ಬರುವಾಗಂತೂ ಹೇಳೋದಿಲ್ಲ. ಆಕೆ ಏನಾದ್ರೂ ನಾನು ಒಟ್ಟಿನಲ್ಲಿ ವಾಪಸ್ ಹೋಗಿ ನಾನು ಮ್ಯಾಮ್ನ ಕೇಳಬಾರ್ದು ನೋಡ್ರಿ, ಆಕೆಗೆ ಆಗಂಗಿಲ್ಲ ಅದು. ಏನಾದ್ರೂ ಅಷ್ಟೇ, ಇವಾಗ ಏನಾರು ಒಂದು ಪನಿಷ್ಮೆಂಟ್ ಕೊಟ್ಟಿರ್ತಾರೆ, ಏನೋ ಮಾಡಿರ್ತಾರೆ, ಆಕೆ ಫ್ರೆಂಡ್ಸ್ ಜೋಡಿ ಜಗಳ ಮಾಡಿರ್ತಾಳೆ, ಅವಾಗ ಬೈದಿರ್ತಾರೋ, ಅದನ್ನೆಲ್ಲನೂ ನಾನು ಒಟ್ಟಿನಲ್ಲಿ ಮ್ಯಾಮ್ನ ಕೇಳೋಂಗಿಲ್ಲ, ಆಕೆಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಆಕೆ ಸ್ಕೂಲ್ ಹತ್ರ ನಾನು ಇರೋವಾಗ ಏನೂ ಹೇಳೋದಿಲ್ಲ, ಮನೆಗೆ ಬಂದಮೇಲೆ ಹೇಳ್ತಾಳು. ಹಂಗೆ ಇವತ್ತು ಸಂಜೆ ಮುಂದೆ ಹೇಳಕತ್ಲು ನೋಡ್ರಿ, ನಾನು ಯಾತತ್ತಮ್ಮ ನಾನು ಇವತ್ತು ಸ್ಕೂಲಲ್ಲಿ ಪೆನ್ಸಿಲ್ ಚುಚ್ಕೊಂಡು ಬಂದೇನಿ ಅಂತಂದ್ಲು. ಅದಕ್ಕೊಂದು ಬ್ಯಾಂಡೇಜ್ ಹಾಕಿನಿ, ಹಾಕಿ ಹಂಗೆ ನಾನು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ದೇವ್ರಿಗೆ ದೀಪ ಹಚ್ಚಿನಿ. ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ಚಾ ಅಷ್ಟು ಮಾಡ್ಕೊಂಡು ಕುಡ್ದೀನಿ ನೋಡ್ರಿ.
ಸ್ನಿಗ್ಧ ಬಂದಿದ್ಲು. ಆಕಿ ಮತ್ತು ಸಾನ್ವಿ ಇಬ್ಬರು ರೂಮಲ್ಲಿ ಆಟ ಆಡ್ಕೊಳಕತ್ತಿದ್ರು. ಹಾಲಲ್ಲಿ ಆಡ್ತೇವಂದ್ರೆ ಅವ್ರ ಇಷ್ಟೆಲ್ಲ ಸಾಮಾನು ಸುರಿಕೊಂಡು ಇನ್ನೆಲ್ಲ ಅಲ್ಲಿ ಕುಂತ್ರಂದ್ರೆ ಮತ್ತು ಯಾರು ಬಂದ್ರಂದ್ರೆ ಏನಪ್ಪ ಮನೆ ಇಷ್ಟು ಹೊಲಸು ಮಾಡ್ಯಾರ ಅಂತ ಅನ್ಕೋತಾರ ಅಂತೇಳಿ ನಾನು ಒಳಗೆ ರೂಮಲ್ಲಿ ಆಡ್ರಿ ಅಂತೇಳೀನಿ. ಅವ್ರು ಇವಾಗ ಇಲ್ಲೇ ತೊಗೊಂಡು ಆಟ ಸಾಮಾನೆಲ್ಲ ತೊಗೊಂಡು ಆಟ ಆಡಕತ್ತಿದ್ರು. ನಮ್ಮ ಮನೆಯವ್ರಿಗೆ ನಾನು ಸಾಬುದಾನಿ ಮಾಡಿಕೊಟ್ನಿ. ಸಾಬುದಾನಿ ಸ್ವಲ್ಪ ನೆನೆಸಿದ್ದು ಇದ್ದು ಹಾಗಾಗಿ ಅವ್ರಿಗೆ ಸಾಬುದಾನಿ ಮಾಡಿಕೊಟ್ನಿ. ಮಧ್ಯಾಹ್ನದ ಸ್ವಲ್ಪ ಮೊಸರನ್ನ ಇತ್ತು, ಅವ್ರು ಅದನ್ನು ತಿನ್ಕೊಂಡ್ರು. ಸ್ವಲ್ಪ ಹೊತ್ತು ಕರೆಂಟ್ ಹೋದು. ಆಮೇಲೆ ಕರೆಂಟ್ ಬಂದಮೇಲೆ ನನಗೆ ಸಾನ್ವಿಗೆ ಮತ್ತು ಸ್ನಿಗ್ಧಾಗ ಏನಾದರೂ ಸ್ವಲ್ಪ ಮಾಡ್ಕೊಂಡ್ರಾಯ್ತು ಅಂಥೇಳಿ ಇವಾಗ ಬರ್ಗರ್ ಮಾಡತ್ತೀನಿ. ಸಾನ್ವಿ ಅಂತೂ ನಿನ್ನಿಂದ ಕೇಳಾಕತ್ತಿದ್ಲು ನನಗೆ, ಬರ್ಗರ್ ಬನ್ ತೊಗೊಂಡು ಬಂದಿದ್ರು ನಮ್ಮ ಮನೆಯವ್ರೆ. ನಾನು ಪಾವ್ ಬಜ್ಜಿ ಮಾಡಕ್ಕೆ ಬನ್ ತೊಗೊಂಡು ಬರ್ರಿ ಅಂದ್ರೆ ಅವರು ಬರ್ಗರ್ ಬನ್ ತೊಗೊಂಡು ಬಂದಿದ್ರು. ಅದನ್ನು ನೋಡಿದಾಗಿಂದ ಸಾನ್ವಿ ಅನ್ನತ್ತಿದ್ಲು, ಅಮ್ಮ ನನಗೆ ಬರ್ಗರ್ ಮಾಡಿಕೊಡು ಮಾಡಿಕೊಡು ಅಂತೇಳಿ. ಸರಿ ಟ್ರೈ ಮಾಡಿರಾತಂತೇಳಿ ನಾನು ಇವತ್ತು ಬರ್ಗರ್ ಮಾಡಕತ್ತಿದ್ನಿ. ಫಸ್ಟ್ ಒಂದು ಏನದು ಕಪ್ಪಲ್ಲಿ ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡೀನಿ. ಹಾಕಿ ಅದನ್ನು ಚೆಂದಾಗ ಬೀಟ್ ಮಾಡಿ ಇವಾಗ ನೋಡ್ರಿ ತವಾಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ಪ್ರೆಡ್ ಮಾಡಿಲ್ಲ, ಹಂಗೆ ಸುರಿವಿ ಬಿಟ್ಟೇನಿ. ಅದಕ್ಕೆ ಸ್ವಲ್ಪ ಸಾಲ್ಟು, ಆಮೇಲೆ ಖಾರದ ಪುಡಿ ಹಾಕ್ಕೊಳತ್ತೇನೆ ನೋಡ್ರಿ, ಇಲ್ಲಾಂದ್ರೆ ಪೆಪ್ಪರನ್ನು ಹಾಕೋಬೋದು. ನಾನು ಒಂಚೂರು ಖಾರ ಆಮೇಲೆ ಒಂಚೂರು ಉಪ್ಪು ಹಾಕಿದ್ದೀನಿ. ಹಾಕಿ ಇವಾಗ ಆಮ್ಲೆಟ್ ಮಾಡ್ಕೊಳತ್ತೀನಿ, ಪ್ಲೇನ್ ಆಮ್ಲೆಟು. ನಾವು ಪನ್ನೀರ್ ಇದ್ರೆ ಪನ್ನೀರನ್ನ ರೋಸ್ಟ್ ಮಾಡಿ ಇಡ್ಬೋದು, ಆದ್ರೆ ನಮ್ಮ ಮನೆಯೊಳಗೆ ಪನ್ನೀರ್ ಖಾಲಿಯಾಗಿತ್ತು, ಹಾಗಾಗಿ ಮೊಟ್ಟೆ ಹಾಕಿ ಮಾಡಿರಾತಂತೇಳಿ ನಾನು ಈ ರೀತಿ ಪ್ಲೇನ್ ಆಮ್ಲೆಟ್ ಮಾಡ್ಕೊಂಡು ಫಸ್ಟ್. ಆಮೇಲೆ ಅದಕ್ಕೆ ಸಣ್ಣಗೆ ಇದು ರೌಂಡಾಗ ಟೊಮೆಟೊ, ಆಮೇಲೆ ಸೌತೆಕಾಯಿ, ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಿ. ಇವಾಗ ನೋಡಿರಿ ಈ ಬಣ್ಣನ ನಾನು ಕಟ್ ಮಾಡಿ ಎರಡು ಭಾಗ ಮಾಡ್ಕೊಳಕತ್ತೀನಿ. ಮಾಡಿ ನಾವು ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಏನಾದರೂ ಹಾಕಿ ಇದನ್ನು ತವಾ ಮೇಲೆ ನಾವು ಫಸ್ಟ್ ಹಂಗೆ ರೋಸ್ಟ್ ಮಾಡ್ಕೋಬೇಕು ನೋಡಿರಿ. ನಮ್ಮ ಮನ್ಯಾಗ ಬೆಣ್ಣೆ ಇರಲಿಲ್ಲ, ನಾ ತುಪ್ಪ ಇತ್ತು, ಹಾಗಾಗಿ ನಾನು ತುಪ್ಪನ ಹಾಕ್ಕೊಂಡು ಎರಡು ಕಡೆಯೂ ನಾನು ಇದನ್ನು ರೋಸ್ಟ್ ಮಾಡ್ಕೊಳಕತ್ತಿದ್ನಿ. ಫಸ್ಟ್ ಮೂರು ಆಮ್ಲೆಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿದ್ನಿ, ನನಗೊಂದು, ಸಾನ್ವಿಗೊಂದು, ಸ್ನಿಗ್ಧಾಗೊಂದು ಅಂತೇಳಿ. ಆಮ್ಲೆಟ್ ರೆಡಿ ಆದಮೇಲೆ ಇವಾಗ ಬಣ್ಣನ ರೋಸ್ಟ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾವು ಮಾಮೂಲಿ ಪಾವು ಬನ್ ಬರ್ತಾವಲ್ಲ, ಆ ಬನ್ನೊಳಗೂ ಮಾಡ್ಕೋಬೋದು. ಆದ್ರೆ ಬರ್ಗರ್ ಅಂತಂದ್ರೆ ಈ ರೀತಿ ರೌಂಡ್ ಶೇಪ್ ಬನ್ನೊಳಗೆ ಮಾಡಿರೋಣ ಚಂದ ಇರ್ತೈತಿ ಅಂತೇಳಿ ನಾನು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಯಾವತ್ತೂ ಮಾಡಿರಲಿಲ್ಲ, ಮಾಡಬೇಕು ಮಾಡಬೇಕು ಅನ್ಕೋತಿದ್ನಿ, ಖರೆ ಮಾಡೇ ಇರಲಿಲ್ಲ ನಾನು. ಇವತ್ತು ಸಾನ್ವಿ ಹೆಂಗೋ ಕೇಳತ್ತಾಳಲ್ಲ, ಟ್ರೈ ಮಾಡಿರಾತು ಅಂತೇಳಿ ಮಾಡತ್ತಿದ್ದು ನೋಡಿರಿ. ಫಸ್ಟ ಈ ರೀತಿ ನಾನು ರೋಸ್ಟ್ ಮಾಡಿ ಇಟ್ಕೊಂಡೀನಿ. ಹೊರಗಡೆ ಅಷ್ಟೊಂದು ರೊಕ್ಕ ಕಟ್ಟ ತಂದು ತಿನ್ನೋ ಬದಲು ಮನೆಯೊಳಗೆ ಈ ರೀತಿ ನೋಡಿರಿ ನಾವು ಆರಾಮಾಗಿ ಸಿಂಪಲಾಗಿ ಮಾಡ್ಕೊಂಡು ತಿನ್ಬೋದು ಅಂತ ಅನಿಸ್ತು ನನಗೆ. ಫಸ್ಟ್ ರೋಸ್ಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಅದಕ್ಕೆ ಫಸ್ಟ್ ನಾನು ಮಯೋನೀಸ್ ಕ್ರೀಮ್ ಹಾಕೊಳತ್ತೀನಿ ನೋಡಿರಿ. ಮಯೋನೀಸ್ ಕ್ರೀಮು ಆಮೇಲೆ ಟೊಮೆಟೊ ಸಾಸು, ಇದೆರಡು ಇತ್ತಂದ್ರೆ ಮುಗೀತು. ಬರ್ಗರ್ ಅಂತೂ ಟೇಸ್ಟ್ ಅಗದಿ ಬೆಸ್ಟ್ ಇರ್ತದೆ ನೋಡಿರಿ. ಸಾಸ್ ಇಲ್ದೆ ಮಾಡಿದೀವಿ ಅಂದ್ರೆ ಅಷ್ಟೊಂದು ಟೇಸ್ಟ್ ಚಲೋ ಇರೋದಿಲ್ಲ, ಸಾಸ್ ಅಂತೂ ಇರಲೇಬೇಕು ಇದಕ್ಕೆ.
ನಾಲ್ಕು ಸೈಡ್ ನಾನು ಕ್ರೀಮು ಆಮೇಲೆ ಟೊಮೆಟೊ ಸಾಸ್ನ ಹಾಕ್ಕೊಳಕತ್ತೀನಿ. ದೊಡ್ಡ ಪ್ಯಾಕೆಟು ಖಾಲಿಯಾಗಿತ್ತು ನಮ್ಮ ಮನೆಯೊಳಗೆ ಟೊಮೆಟೊ ಸಾಸು. ನಾನು ತಂದಿರಲಿಲ್ಲ, ಯಾಕಂತಂದ್ರೆ ಸುಮ್ಮನೆ ಅದೆಲ್ಲ ತಿನ್ನೋದು ಬೇಡ ಅಂಥೇಳಿ ನಾನು ತಂದಿರಲಿಲ್ಲ. ಆದರೆ ಇವಾಗ ನೋಡ್ರಿ ಬೇಕಾಗಿತ್ತು. ಇದೆಲ್ಲ ಪಿಜ್ಜಾ ಒಳಗೆಲ್ಲ ಬಂದಿರ್ತೈತಲ್ಲ, ಫ್ರೈಡ್ ರೈಸು ಪಿಜ್ಜಾ ಎಲ್ಲ ತಂದಾಗ ಆ ಥರ ಪ್ಯಾಕೆಟ್ನ ಒಂದಷ್ಟು ಇಟ್ಕೊಂಡಿದ್ದೆ ನಾನು. ಅವನ್ನ ಅದರೊಳಗನ ಒಂದೆರಡು ಪ್ಯಾಕೆಟ್ ತೊಗೊಂಡು ಇವಾಗ ಹಾಕ್ಕೊಂಡೇನು ನೋಡ್ರಿ. ದೊಡ್ಡ ಪ್ಯಾಕೆಟ್ ತಂದರೆ ಏನು ಮಾಡಿಬಿಡ್ತಾಳೆ ಸಾನ್ವಿ ಅಂತಂದರೆ ಎಲ್ಲದಕ್ಕೂ ಚಪಾತಿಗೂ ದೋಸೆಗೂ ಎಲ್ಲದಕ್ಕೂ ಅದನ್ನ ಕೊಡು ಅಂತ ಹೇಳ್ತಾಳೆ. ಹಾಗಾಗಿ ನಾನಿವಾಗ ತರೋದು ಸ್ಟಾಪ್ ಮಾಡಿದ್ದೀನಿ. ನೀಟಾಗಿ ಎಲ್ಲನೂ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಮಾಡಿ ಇವಾಗ ಇದಕ್ಕೆ ನಾವೇನು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿವಲ್ಲ ಅದನ್ನ ಈ ರೀತಿ ಬಿಡಿಸಿ ಸಣ್ಣಗೆ ನೋಡ್ರಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಅವನ್ನ ಈರುಳ್ಳಿ ಇಟ್ಕೊಳಕತ್ತೀನಿ. ನಂತರ ಟೊಮೆಟೊ, ಎರಡು ಟೊಮೆಟೊ ಸ್ಲೈಸು, ಆಮೇಲೆ ಎರಡು ಸೌತೆಕಾಯಿ ಸ್ಲೈಸು ಈ ರೀತಿ ಇಟ್ಕೊಂಡು ನಾವೇನು ಆವಾಗಲೇ ಆಮ್ಲೆಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ನಾನು, ಆ ಆಮ್ಲೆಟ್ನ ಇಡಾಕತ್ತೀನಿ ನೋಡ್ರಿ. ಸಾನ್ವಿ ಅಂತೂ ಮಾಡುವಾಗ ನನ್ನ ಪಕ್ಕದಲ್ಲೇ ನಾನು ನಿಂತಿದ್ಲು, ಸ್ನಿಗ್ಧ ಸಾನ್ವಿ ಇಬ್ಬರು. ನಾನು ಯಾವಾಗ ಮಾಡಿ ಅವ್ರಿಗೆ ಕೊಡ್ತೇನೋ ಅಂತ ವೆಯ್ಟ್ ಮಾಡಕತ್ತಿದ್ರು. ನಾನು ಅವ್ರಿಗೆ ಸುಳ್ಳು ಹೇಳಾಕತ್ತಿದ್ನಿ, ನಿಮಗೆ ಮಾಡತ್ತಿಲ್ಲ ಇದನ್ನು, ನನಗೊಬ್ಬರು ಬೇರೆಯವ್ರು ಮಾಡಿಕೊಡು ಅಂತ ಹೇಳಿದಾರೋ ಅವ್ರಿಗೆ ಮಾಡಿಕೊಡತ್ತೀನಿ ನಾ ಅಂಥೇಳಿ. ಪಾಪ ಎರಡು ಮಕ್ಕಳು ಇಬ್ಬರು ಬೇಜಾರು ಮಾಡ್ಕೊಂಡಿದ್ರು ಅವ್ರು. ಆಮೇಲೆ ರೆಡಿ ಮಾಡಿ ನಾನು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅವರಿಬ್ಬರಿಗೆ ಕೊಟ್ಟ ತಕ್ಷಣ ಅವರು ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ರು. ನೋಡ್ರಿ ಇವಾಗ ಬರ್ಗರು ರೆಡಿ ಆಯಿತು. ಮನೇಲೇನ ಸಿಂಪಲ್ಲಾಗಿ ನೋಡ್ರಿ ನಾವು ಅಗದಿ ಟೇಸ್ಟಾಗಿರುವಂಥ ಬರ್ಗರ್ನ ಮಾಡ್ಕೋಬೋದು. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮ ಮನೆಯವ್ರು ಬೇಡ ಅಂತಂದ್ರೆ ಅವ್ರು ಆಲ್ರೆಡಿ ಊಟ ಆಗಿರೋದ್ರಿಂದ ಅವ್ರು ಬೇಡ ಅಂದರು. ನಾನು ತಿನ್ನಿ, ಆಮೇಲೆ ಸಾನ್ವಿ ಸ್ನಿಗ್ಧ ಇಬ್ಬರು ತಿನ್ನತ್ತಾರ ನೋಡ್ರಿ. ಅವ್ರಿಗೇನು ಅಷ್ಟೇ ಭಾಳ ಇಷ್ಟ ಆಯಿತು. ಸ್ನಿಗ್ಧ ಕೇಳಾಕತ್ತಿದ್ಲು ನನಗೆ, ಆಂಟಿ ಇನ್ನೊಂದು ಸರಿ ಮಾಡಿರಿ ಟೇಸ್ಟ್ ಚಲೋ ಇತ್ತು ಅಂತೇಳಿ. ಮಕ್ಕಳು ಇಷ್ಟಪಟ್ಕೊಂಡು ತಿಂದರು, ನನಗೂ ಇಷ್ಟ ಆಯಿತು. ನೀವು ನಿಮ್ಮ ಮನ್ಯಾಗ ಒಂದು ಸರಿ ಟ್ರೈ ಮಾಡಿರಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.